ಮಂಡ್ಯ ಹನಿಯಂಬಾಡಿ ಮುಖ್ಯ ರಸ್ತೆಯ ದ್ವಾರಕಾ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಪೇಂಟ್ ಗ್ಯಾಲರಿ ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಮೂಲಕ ಬಿರ್ಲಾ ಕಂಪನಿಯ ಹೊಸ ಪ್ರಾಡಕ್ಟ್ ಬಿರ್ಲಾ ಪೇಂಟ್ಸ್ ಅನ್ನ ಮಂಡ್ಯದಲ್ಲಿ ನೂತನ ಶಾಖೆ ಶುರುವಾಗಿದ್ದು, ಜನರಿಗೆ ಕಡಿಮೆ ದರದಲ್ಲಿ ನೀಡಲು ಮುಂದಾಗಿದೆ. ನೂತನ ಶಾಖೆಯನ್ನ ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರು ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಉದ್ಘಾಟಿಸಿದರು.
ಇಲ್ಲಾಡಿ ಮುಂದೆ ಇಲ್ಲೋಡ್ಬೇಕು. ಸ್ಮೈಲ್ ಇರಲಿ. ಇಲ್ಲೋಡಿ ಸರ್. ಹಾಗೆ ರೀ.
ನಂತರ ಮಾತನಾಡಿದ ರಾಮಚಂದ್ರು, ಇಂದಿನ ಯುವ ಪೀಳಿಗೆ ಸರ್ಕಾರಿ ಉದ್ಯೋಗ ಅಥವಾ ಖಾಸಗಿ ಕಂಪನಿಗಳ ಮೊರೆ ಹೋಗುವುದನ್ನು ನಿಲ್ಲಿಸಿ ಸ್ವಂತ ಉದ್ಯಮ ಪ್ರಾರಂಭಿಸಬೇಕು. ಹಾಗೆ ಮಾಲೀಕರಾದ ಕಿರಣ್ ಕುಮಾರ್ಗೆ ಶುಭ ಕೋರಿದ್ರು.
ಈ ದಿನ ಮಂಡ್ಯ ನಗರದ ದ್ವಾರಕಾ ನಗರದಲ್ಲಿ ನಮ್ಮ ಕಿರಣ್ ಅವರು Vijayalakshmi Steels and Cements and Paints ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿ ಇವತ್ತು ಬಿರ್ಲಾ ಓಪ್ಸ್ ಅಂತ ಏನು ಪೇಂಟ್ ಇದೆ ಅದನ್ನ ಒಂದು ಫ್ರಾಂಚೈಸಿನ ತೆಗೆದುಕೊಂಡು ಇವತ್ತು ಅವರು ಸುಧಾ ಒಂದು ಬಿ ವ್ಯಾಸಂಗ ಮುಗಿಸಿ ಒಂದು ಉದ್ಯಮವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಅಂಗಡಿಯಿಂದ ನಮ್ಮ ಎಲ್ಲ ಕಸ್ಟಮರ್ಗೂ ಸುಧಾ ಕಡಿಮೆ ದರದಲ್ಲಿ ಒಂದು ಪೇಂಟು ಸಿಕ್ಕುವಂಥ ಮಂಡ್ಯ ಸಿಟಿಗೆ ಸಿಗ್ತ ಸಿಗ್ತದೆ. ಹಾಗಾಗಿ ನಮ್ಮ ಕಿರಣ್ ಅವ್ರಿಗೂ ಸುಧಾ ಈ ಉದ್ಯಮದಲ್ಲಿ ಯಶಸ್ಸನ್ನ ಕಾಣಲಿ ಅಂತ ನಾನು ಈ ಮೂಲಕ ಹಾರೈಸ್ತೀನಿ.
ಮಾಲೀಕರಾದ ಕಿರಣ್ ಕುಮಾರ್ ಮಾತನಾಡಿ, ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೇಂಟ್ಸ್, ಕಬ್ಬಿಣಗಳು ನಮ್ಮಲ್ಲಿ ದೊರೆಯಲಿದ್ದು, ಗ್ರಾಹಕರು ಸಹಕರಿಸಬೇಕು ಅಂತ ಮನವಿ ಮಾಡಿದರು.
ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ನ ಇವತ್ತು ಸಹಭಾಗಿತ್ವದಲ್ಲಿ ಆದಿತ್ಯ ಬಿರ್ಲಾ ಗ್ರೂಪ್ಸ್ನ ಬಿರ್ಲಾ ಓಪಸ್ನ ಫ್ರಾಂಚೈಸಿ ಶೋರೂಮ್ ಇವತ್ತು ಮಂಡ್ಯದಲ್ಲಿ ಪ್ರಾರಂಭವಾಗಿದೆ, ಹನಿಯಂಬಾಡಿ ರಸ್ತೆ ದ್ವಾರಕಾ ನಗರದಲ್ಲಿ. ಇದರಲ್ಲಿ ಅತ್ಯಾಧುನಿಕವಾದ ಪೇಂಟ್ಸ್ಗಳು ಮತ್ತು ಎಲ್ಲ ನಿಮಗೆ ಮನೆಗೆ ಇಲ್ಲೇ ನೋಡ್ಬೋದು, ಯಾವ ಕಲರ್ ಬಂದರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮುಂಚೆ ಆಗಿದ್ರೆ ಕಂಪ್ನಿ ಕಳಿಸಿ ಅವ್ರು ಎರಡು ದಿನ ಆಗಿ ಬರ್ತಿತ್ತು, ಇಲ್ಲಾದರೆ ನಿಮಗೆ ಇಲ್ಲೇ ಇನ್ಸ್ ಶೋರೂಮಲ್ಲೇ ಎಲ್ಲ ಮಾಡಿ ತೋರಿಸ್ತೀವಿ. ಮತ್ತು ಎಲ್ಲ ಮೆಟೀರಿಯಲ್ಗಳು ನಿಮಗೆ ಇಲ್ಲಿ ತುಂಬ ಸೌಲಭ್ಯವಿದೆ. ನಮ್ಮಲ್ಲಿ ಬಿರ್ಲಾ, Asian paints, Berger paints, S K super T M T ಸಿಮೆಂಟ್ಸ್ಗಳು ಎಲ್ಲ ದೊರೆಯುತ್ತದೆ, ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಮತ್ತು ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೋದು.